ಸುರೇಶ್ ಸಿದ್ದಗೌಡ ನಾರಪ್ಪಗೋಳ್ ಅವರು.
ಗೋಲ್ಡ್ ಸುರೇಶ್ ಸಂಸ್ಥಾಪಕರು, ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಸಾಧಿಸುವ ಛಲ ಇದ್ರೆ ಸಾಧನೆ ಅಂಗೈ ಅಗಲದ ಸಾಧನ ಆಗತ್ತೆ ಅನ್ನೋ ಮಾತಿದೆ. ಕನಸುಗಳ ಬೆನ್ನತ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮನೆ ಬಿಟ್ಟು ಓಡಿ ಬಂದ ಹುಡುಗನೊಬ್ಬ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈ ಮಟ್ಟಿಗೆ ಬೆಳಿತಾರೆ ಅಂತ ಊಹಿಸಿರ್ಲಿಲ್ಲ. ಸುರೇಶ್ ಗೋಲ್ಡ್ ಸುರೇಶ್ ಹುಟ್ಟಿದ್ದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣವನ್ನ ಮೈಸೂರಿನಲ್ಲಿ ಪಡೆದ ಇವರು ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿ ಪೂರೈಸಿದ್ರು. ಪಿಯುಸಿ ಓದು ಅಂತ ಮನೆಯಲ್ಲಿ ಹೇಳಿದ್ರು. ಅಂದು ಈ ಹುಡುಗ ಏರಿದ್ದು ಬೆಂಗಳೂರಿನ ರೈಲನ್ನ. ಸಿಲಿಕಾನ್ ಸಿಟಿ ತಲುಪಿದ ಗೋಲ್ಡ್ ಸುರೇಶ್ಗೆ ಮೊದಲು ಆಸರಿಯಾಗಿದ್ದು ಸಂಘ ಪರಿವಾರ. ಅಲ್ಲಿಂದ ಹೊರಬಂದ ಅವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇರುವಂತಹ ಕೆಲಸ ಬಿಟ್ಟು ಸುರೇಶ್ ಸ್ಥಾಪಿಸಿದ್ದು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಒಂದು ಸಂಸ್ಥೆಯ ಮೂಲಕ ಅನೇಕ ಜನ.
ನಿಮಗೆ ಉದ್ಯಮ ಆಗಬೇಕು ಅಥವಾ ಜನರಿಗೆ ನಾನು ಸೇವೆ ಸಲ್ಲಿಸಬೇಕು ಅಥವಾ ಇನ್ನೊಬ್ಬರಿಗೆ ಒಂದು ನೂರು, ಐದ್ನೂರು ಅಥವಾ ಸಾವಿರ ಜನರಿಗೆ ಕೆಲಸ ಕೊಡಬೇಕು ಅಂತ ಅನ್ಸಿದ್ದು ಯಾಕೆ, ಯಾವಾಗ?
ಆ, ನಮಸ್ಕಾರ. ಮೊದಲಿಗೆ ಜೀ ಕನ್ನಡ, ಜೀ ನ್ಯೂಸ್ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಸರ್, ಬೆಂಗಳೂರಿಗೆ ಬಂದು ನಾನು ನನ್ನ ಸ್ವಂತ ದುಡಿಮೆಗೆ ನನಗೊಂದು ಜಾ ಕೆಲಸ ಸಿಕ್ಕರೆ ಸಾಕಪ್ಪ ಅಂತ ನಾನು ಬೆಂಗಳೂರಿಗೆ ಬಂದವನು.
ಓಕೆ.
ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ ಈ ಥರದೊಂದು ದೊಡ್ಡ ಸಂಸ್ಥೆ ಕಟ್ತೀನಿ, ನೂರಾರು ಜನಕ್ಕೆ ಕೆಲಸ ಕೊಡ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಬಟ್ ಇದೆಲ್ಲ ಗಾಡ್ ಗಿಫ್ಟ್, ದೇವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತಾರಲ್ಲ, ಆ ಥರ ಇದ್ದಾಗ ನಮ್ಗೇನೋ ಒಂದು ಅಚೀವ್ಮೆಂಟ್ ಮಾಡೋಕ್ಕಾಗತ್ತೆ ಅಂತ. ನಾನು ಯಾವತ್ತೂ ದೇವ್ರನ್ನ ತುಂಬ ನಂಬ್ತೀನಿ. ಆ, ಪ್ರತಿ ಕ್ಷಣದಲ್ಲೂ ದೇವ್ರು ಇದ್ದಾನೆ ಅಂತ ನಂಬೋನು ನಾನು. ಅದೇ ರೀತಿ ನನ್ನ ಜೀವನದಲ್ಲೂ ಕೂಡ ಆ, ಇವತ್ತು ದೇವ್ರು ಇದ್ದಾನೆ ಅಂತ ನಂಬ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ಪ್ರತಿ ವರ್ಷ ನನ್ನ ಬಿಸ್ನೆಸ್ ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ.